ಚೆನ್ನಾಗಿ ಬಂದಿದೆ, ಜನ ಇಷ್ಟಪಟ್ರೆ ಅವ್ರಿಗೂ ಒಂಥರ ಖುಷಿ.
ಬ್ರದರ್, ಕನ್ನಡ ಪಿಕ್ಚರ್ ಅಣ್ಣ, ಲೋಗೋ ಕೊಡು,
ಈ ನಾನೆಲ್ಲ ಕಣೋ.
ಆಯ್ತಾ?
ಇಟ್ಕೋತಾರೆ ಅಂತ ಹೇಳ್ತೀನಿ, ಅದನ್ನು ಮಾಡಲ್ಲ ಅಂತಿ.
ಆಯ್ತಾ?
ಹೇಳಿ ಹೇಳಿ.
ಏನಾಯ್ತು? ಇನ್ನೇನು ಹೇಳಿ? ಸಿನಿಮಾ ಚೆನ್ನಾಗಿ ಬಂದಿದೆ, ಎಲ್ರೂ ನೋಡ್ಲೇಬೇಕಾದ ಸಿನಿಮಾ. ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ನಾವು ಆಕ್ಚುಲಿ ನನ್ನ ಫ್ಯಾಮಿಲಿ ಎಲ್ಲರೂ ಬಂದಿದ್ವಿ, ಎಲ್ಲರೂ ಇಷ್ಟಪಟ್ರು.
ಮುಂದೆ ಹೋದ್ರೆ.
ಒಬ್ಬೊಬ್ರು ಕ್ಯಾರೆಕ್ಟರ್ ತುಂಬಾ ಅದ್ಭುತವಾಗಿ ಬಂದಿದೆ, ಅದ್ಭುತವಾಗಿ ತೋರಿಸಿದ್ದಾರೆ. ಸಿನಿಮಾಟೋಗ್ರಫಿಯಿಂದ ಹಿಡಿದು ಡೈರೆಕ್ಷನ್ ಆಗಿರ್ಲಿ, ಎಲ್ಲರೂ ಆಕ್ಟಿಂಗ್ ಆಗಿರ್ಲಿ, ಸಖತ್ತಾಗಿ ಬಂದಿದೆ. ನನಗೆ ಒಂಥರ ಥ್ರಿಲ್ ಅನಿಸ್ತಾ ಇತ್ತು, ಒಂಥರ ಒಂದೊಂದು ಸೀನ್ ನೋಡೋಗ್ಲೂ ಒಂಥರ ಗೂಸ್ ಬಂಪ್ಸ್.
ಮೇಡಮ್, ಹೀರೋ ಅವ್ರದ್ದು ಮೊದಲನೇ ಸಿನಿಮಾ, ಈ ಥರ ಇನ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ.
ಎಲ್ಲರ ಹಣೆ ಬರಹದ ಮೇಲೆ ಡಿಪೆಂಡ್ ಆಗುತ್ತೆ. ಈ ಥರ ಆಗ್ಬಾರ್ದಿತ್ತು. ಪಾಪ ತುಂಬಾ ಕಷ್ಟಪಟ್ಟು ಹೀರೋ ಆಗಿದ್ದಾರೆ. ಅವ್ರಿಲ್ಲ ಅನ್ನೋದೊಂದು ಬೇಜಾರಿದೆ. ಬಟ್ ಸಿನಿಮಾ ಹಿಟ್ ಆಗ್ಲಿ, ಯಾಕಂದ್ರೆ ಸಿನಿಮಾಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ. ಪ್ರಮೋಷನ್ಸ್ ಇಂದ ಹಿಡಿದು ಆಕ್ಟಿಂಗ್ ಆಗಿರ್ಲಿ, ಡೈರೆಕ್ಟರ್ ಆಗಿರ್ಲಿ, ಸಂತೋಷ್ ಸರ್ ಆಗಿರ್ಲಿ, ಎಲ್ಲರೂ ತುಂಬಾ ಎಫರ್ಟ್ಸ್ ಇದೆ. ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಸೊ ಸಿನಿಮಾ ಗೆದ್ರೆ ಅಷ್ಟೇ ಇಂಪಾರ್ಟೆಂಟ್.